मैं सोचा था कि मैं ना उसको स्कूल ले जाऊंगा।
ನೋಡ್ರಿ, ಮಿಕ್ಕಿದ ಹಿಂದೆ ಹಿಂದೆ ಹೊಂಟದ್ ನೋಡ್ರಿ ಅದು. ಹೋಯ್ತು ನೋಡ್ರಿ, ಈಗ ಹೋಯ್ತು. ಒಂಬ್ರಿ.
तोरी बैगन 20 रुपए किलो, तोरी बैगन 20 रुपए किलो, 20 रुपए किलो, खाली किलो तोरी।
ಏನೇನ್ ತಗೋಮಿ? ಯಾರು ಬಲ್ತೋನಿ?
ಅಲ್ಲಿ ನಮ್ಮ ಊರಾಗ ಹೆಂಗ್ ಬಾರಿಗೆ ಸಿಗ್ತಾವಲ್ಲ, ಹಂಗ ಇವು ಸೇಮ್ ಹಂಗೆ.
ಕೈಸೆ?
ತಿನ್ಕೋತ ಹೊಂಟ್ರೋಡಿಗೆ ಕುಲ್ಫಿ ಮೂರು ಮಂದಿ.
ಎಷ್ಟು ಕ್ಯೂಟ್ ಅದ ನೋಡ್ರಿ ಈಗ. ನಾಷ್ಟ ನಡದದ ನೋಡ್ರಿ ನಮ್ದು ಇಬ್ಬರದು ಸಾಬರ್ ನಾಷ್ಟ.
ನೋಡಿ ಫ್ರೆಂಡ್ಸ್, ಈಗ ಮಮ್ಮಿ
ಜೀರಾ ರೈಸ್ ಮಾಡ್ಲತ್ತೀನಿ.
ಎಸ್, ಜೀರಾ ರೈಸ್.
ಎಲ್ರಿಗೂ ನಮಸ್ಕಾರ ರೀ, ಬೆಳಗಿನ ಶುಭೋದಯ ರೀ. ಹೇಳಪ್ಲೇ ಇಲ್ಲ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ ಇಲ್ಲ? ಮತ್ತೆ ನಡೆದದ ನಮ್ಮ ಮನೆ ನೋಡ್ರಿ, ಎರಡೆರಡು ನಾಷ್ಟ ಆಗ್ಯಾವ ನೋಡ್ರಿ ಫ್ರೆಂಡ್ಸ್. ಮಿಕ್ಕಣಗ್ ಮ್ಯಾಗಿ ಕೇಳ್ದನ, ಅದಕ್ಕೆ ನೋಡ್ರಿ.
ಹಾ, ನಾನೇ ಮ್ಯಾಗಿನೇ ತಿಂದಿಲ್ಲ, ನೆನಪೆ ಆರಿದ್ನಾ.
ನಿಮ್ಮ ಮಕ್ಕೊಂಡಿದಲ್ಲ.
ನಾನು ನೆನಪೆ ಆರಿನಿ.
ಮತ್ತ ಅವ್ರ ಪಪ್ಪನ ಮ್ಯಾಗಿ ತಿನ್ನಲ್ಲ ಅಂದ್ರ ಅವ್ರ ಪಪ್ಪ ಸಲುವಾಗಿ ಮತ್ತ್ ಈಗ ಉಪ್ಪಿಟ್ರಿ. ತೊ ಮನೆಗಿತ್ತು ಎರಡೆರಡು ನಾಷ್ಟ ಆಗ್ಯಾವ. ಈಗ ಏನ್ ಮಾಡತ್ತೀನಿ ಅಂದ್ರೆ ಸ್ವಲ್ಪ ಜೀರಾ ರೈಸ್ ಮಾಡತ್ತೀನಿ. ಅವ್ರ ಪಪ್ಪಾಗ ಹಾಗಲಕಾಯಿ ತೊಗೊಂಬಂದಿನಿ, ತರ್ತಾರೋ ಬಿಡ್ತಾರೋ ಗೊತ್ತಿಲ್ಲ. ತಂದ್ರು ಓಕೆ, ಇಲ್ಲ ಅಂದ್ರೆ ನಾನೇನ್ ಮಾಡ್ತೀನಿ ಅಂದ್ರೆ ಎಗ್ ಕರಿ ಮಾಡ್ಬಿಡ್ತೀನಿ ಸ್ವಲ್ಪ.
ಮಮ್ಮಿ, ದಿನ ಇವು ಬೇಡ.
ಮತ್ತೇನ್ ಮಾಡ್ಲಿ? ಹಾಗಲಕಾಯಿ ಮಾಡ್ತೀನಿ ಅಂತ.
ಏ, ಹಾಗಲ್ಕಾಯಿ ಬೇಡ ಹೇಳ.
ಮತ್ತೇನ್ ಮಾಡ್ಬೇಕು?
ಇಲ್ಲ, ಅದು ಬಿ ತಿನ್ ಸಾಕಾಗೀನಿ. ಒಂದ್ ಕೆಲಸ ಮಾಡು ಮಮ್ಮಿ, ನೀ ಮಾಡು ಪಿಜ್ಜಾ.
ಪಿಜ್ಜಾ ಮಾಡ್ಲಿ?
ಹಾ.
ಆಯ್ತಣ್ಣ, ನೀ ಹೆಂಗ್ ಹೇಳ್ತೀರಿ ಹಂಗ.
ಪಕ್ಕಲ್ಲ?
ಆಯ್ತು, ನನ್ ಕೈ ಬ್ಯಾನಿ ಆದ್ರ ಆಗಲ್ಲ, ನಿಮ್ಗೇನ್ ಫರಕ್ ಅದ? ಹೌದು, ನಿಮಗ್ ಊಟ
ತೋ ಮಾಡ್ಕೆ ತಿನ್ಕೋ ಕುಂದ್ರಮ್ಲ.
ಹೌದಿಲ್ಲ?
ಹಾ, ನಿನ್ ಕೈಗೆ ಬಿ ರೆಸ್ಟ್ ಸಿಗ್ತದ, ನಮ್ಮ ಮನಸ್ಸಿಗೆ ಬಿ ರೆಸ್ಟ್ ಸಿಗ್ತದ.
ಇನ್ನಲ್ಲಿ ಭಾಂಡೆ ಅವ ಬಿಸಿರ, ನಾ ಭಾಂಡೆ ತೊಳಿಬೇಕ್ರಿ. ನಮ್ಮ ಮನೆಗೆಲ್ಲ ಜಗ್ಗಿ ಕೆಲಸ ಅವೆಲ್ಲ ಮಾಡ್ಕೊ.
ಪಪ್ಪ ತೊಳಿತಾರ, ನೀ ಬರೀ ಅಡಿಗೆ ಮಾಡ, ಬಾಕಿ ಎಲ್ಲ ಪಪ್ಪ ಹೇಳ್ತೀನಿ.
ಸೀದಾ ಅಂದ್ಬಿಟ್ಟ, ನನಗೇನು ಕೆಲಸ ಹೇಳ್ಬೇಡ್ರಿ, ನಾ ಮಾಡಲ್ಲ, ನನ್ ತಲಿ ಚಂದಿಲ್ಲ ಅಂದ್ಬಿಟ್ರ ಸೀದಾ.
ओके, फिर हम कुछ नहीं कर सकते।
ಹಾ, ಸೀದಾ ಸೀದಾ ಅಂದ್ಬಿಟ್ಟಾರ ಅವರು. ನಾವು ಗಪ್ಪ ಸೀದಾ ಸೀದಾ ನಾವು ಭೀ ಕೆಲಸ ಮಾಡ್ಬೇಕಷ್ಟೇ. ಈಗ ನೋಡ್ರಿ, ನಾ ಈಗ ಅನ್ನಕ್ಕೂ ಇಟ್ಬಿಟ್ಟಿನಿ. ಈಗ ಸರ ಸರ್ವಿಸ್ ಈಗ ಭಾಂಡೆ ತೊಳ್ಕೊಬೇಕಂತ ಒಂದಿಷ್ಟು ಚಪಾತಿ ಹಿಟ್ಟು ನಾದ್ಕೊಂಡ್ಬಿಡ್ತೀನಿ. ಮನೇನು ಎಲ್ಲ ಸ್ವಚ್ಛನೇ ಅದ ನೋಡ್ರಿ. ಕಸ ಗಿಸ ಈಗ ಎಲ್ಲ ಗುಡಿಸಿ ಮಾಡಿ ಈಗ ನೀಟಾಗಿ ಇಟ್ಬಿಟ್ಟಿನಿ ರೀ. ಚಿಕ್ಕು ಮತ್ತು ಪ್ರಣವ್ ಅಂದ್ರೆ ಅಲ್ಲಿ ಆಟ ಆಡ್ಲತ್ತಾರ. ಸಂತೋಷ್ ಅಂದ್ರೆ ಅವ್ರ ದೋಸ್ತ್ ಫೋನ್ ಮಾಡೋಣ ಅಂತ ಕೇಸಿಂದ್ರ ಹೊರಗೆ ಹೋಗ್ಬಿಟ್ಟಾನ. ತೋ ಮುಂಜಾನೆ ಎಲ್ಲರದು ಚಾ ನಾಷ್ಟ ಎಲ್ಲ ಆಗ್ಯದ ನೋಡ್ರಿ ಫ್ರೆಂಡ್ಸ್. ಆ್ಯಕ್ಚುಲ್ದಾಗ ವಿಡಿಯೋ ಮಾಡೋದಂತೂ ಬಿಲ್ಕುಲ್ ಭೀ ಮನ್ಸಿಲ್ಲ ರೀ. ಆದ್ರೆ ಏನು ಮಾಡಲಿರಿ, ಅದೊಂಥರ ರಾಟಿ ಬಿದ್ದಂಗೆ ಆಗ್ಯದಲ್ರಿ. ಹಂಗೆ ಅಂತ ಕೇಸಿಂದ ಸುಮ್ಮ ಜರ ಮಾಡ್ಲತ್ತೀನಿ, ಎಷ್ಟು ಆಗ್ತದ ಅಷ್ಟು ಮಾಡಾಮಿ ಅಂತ ಕೇಸಿನ. ಬೆಳಗ್ಗೆ ಮಿಕ್ಕಣಗೆ ಮ್ಯಾಗಿ ಅದು ಚಾ ಮಾಡಿದ್ದು, ಚಾ ಬಿಸ್ಕಿಟ್ ಅಂತ ತಿಂದು ನಾನು ಮ್ಯಾಗಿ ಒಯ್ತೀನಿ ಮಮ್ಮಿ, ನಾನು ಅವ್ನಿಗೆ ಮ್ಯಾಗಿ ಮಾಡಿಕೊಟ್ಟೆ. ಅವ್ರ ಪಪ್ಪ ಅಂದ್ರೆ ನಾ ಉಪ್ಪಿಟ್ಟು ತಿಂತೀನಿ ಅಂದ್ರೆ ಅವ್ರಿಗೆ ಉಪ್ಪಿಟ್ಟು ಮಾಡಿಕೊಟ್ಟೆ. ಅದು ಕೈ ಮಾತ್ರ ಜಗ್ಗಿ ಹೊಡ್ತ ಕೊಡ್ಲತ್ತದ ನೋಡ್ರಿ. ಇದು ಹಿಂಗೆ ಬಾತ್ಯದ ನೋಡ್ರಿ ಈಗ. ಇನ್ನೂ ಜರ ಮಾಸ್ ಮ್ಯಾಗ ಮಾಸ್ ಬಂದದಂತ, ನರದ ಮ್ಯಾಗ ನರ ಏರ್ಯದತ್ತಲ್ಲ ಹತ್ತಿದ್ರು ಅವರು. ಆರಾಮ ಆಗ್ತದಂತಂದಾರ. ಒಂದು 10-15 ದಿನ ಗೋಲಿ ಕೊಟ್ಟಾರ ಅವರು, ಜಲ್ದಿ ಆರಾಮ ಆಗ್ತದಂತ ಹೇಳ್ಯಾರ ಅವ್ರು ನನಗೆ. ನೋಡಮ್ಮ ಏನೇನು ಆಗ್ತದ, ಏನು ಏನು ಸುದ್ದಿ ಅಂತ ಕೇಸಿನ.
ಆ ಕಡೆ ಯಾರೋ ಬಂದಾರ. ನಮ್ಮ ಮನೆಗೆ ಯಾರೇ ಬಂದಾರ ಏನಂತ ತಿಳ್ಕೊಂಡೆ ನಾನು. ಸೊ ಈಗ ಪಪ್ಪಾಗ ಏನೋ ಜಾಬಿಂದ ಎಲ್ಲ ಏನೋ ಸೆಟಲ್ ಆಗಿರಲ್ರಿ, ಹಂಗಂತ ಫುಲ್ ಚಿಡ್ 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 ಆಗ್ಬಿಟ್ಟನ್ ಸಂತೋಷ್. ಫುಲ್ ಸಿಟ್ಟಿಗೆ ಬರ್ಲಾಗತ್ತಾನ. ಯಾಕಂದ್ರೆ ಮನುಷ್ಯನ ಬಳಿ ಕೆಲಸ ಇರಲಿಲ್ಲ ರೀ, ಮನಾರ್ ಸಾಲ ಸೂಲ ಟೆನ್ಷನ್, ಮನೆ ಖರ್ಚ, ಮಕ್ಳ ಖರ್ಚ ಎಲ್ಲ, ನಮ್ದು ಊಟ ತಿಂಡಿ ಎಲ್ಲ ಭಾಳಷ್ಟು ಖರ್ಚುಗಳವ ರೀ ಫ್ರೆಂಡ್ಸ್. ಈ ಟೈಮ್ನಾಗಂತೂ ಸಿಕ್ಕಾಪಟ್ಟೆ ಟೆನ್ಷನ್ ಅದ, ಸಿಕ್ಕಾಪಟ್ಟೆ ಫೈನಾನ್ಷಿಯಲ್ ಇಶ್ಯೂ ಆಗ್ಲತ್ತದ. ಬಟ್ ನಾವು ಯಾರಿಗೂ ಏನು ಹೆಲ್ಪ್ನೂ ಕೇಳಪ್ಲಿಲ್ಲ, ಯಾಕಂದ್ರೆ ಆಲ್ರೆಡಿ ಎಲ್ಲರೂ ಭಾಳಷ್ಟು ಹೆಲ್ಪ್ ಮಾಡಿಬಿಟ್ಟಾರ ನಮಗಂತೂ. ಈಗ ನಮ್ಮ ಕೇಳಪ್ಲೇನೂ ಇಲ್ರಿ ನಾವು ಯಾರಿಗೂ. ಆ ನಟಿಗೆ ಈಗ ಮತ್ತು ಇನ್ನೊಂದು ತಿಂಗಳು ಬಂತ್ರಿ. ಈ ತಿಂಗಳದೇ ಎಲ್ಲ ಪೆಂಡಿಂಗ್ದಾಗ ಕೂತ, ಮತ್ತು ಮುಂದಿನ ತಿಂಗಳದ ಈಗ ಎರಡೆರಡು ತಿಂಗಳದೆಲ್ಲ ಮ್ಯಾನೇಜ್ ಮಾಡಬೇಕು. ಎಕಡೆ ಎಕಡೆ ಮಾಡಬೇಕು, ಎಕಡೆ ಎಕಡೆ ಬಿಡಬೇಕು, ಏನು ತಿಳಿಲಾರ್ದಂಗೆ ಆಗ್ಬಿಟ್ಟದ ನೋಡ್ರಿ ಫ್ರೆಂಡ್ಸ. ನೋಡಮ್ರಿ ಏನೇನು ಆಗ್ತದೆ ಏನು. ಹೌದು, ಹುಡ್ಸಿರ್ ದೇವರು ಹುಲ್ಲರೆ ಮೇಸಲ್ಲರಿ, ಹೆಂಗಾರೆ ಒಂದು ದಾರಿ ಆಗೇ ಆಗ್ತದಲ್ರಿ, ಹೌದಲ್ಲ? ಓ ಇವತ್ತು ನೋಡ್ರಿ, ನಮಸ್ತೆ ನಮಸ್ತೆ.
आंटी जी नमस्ते।
ಇವತ್ತು ನೋಡ್ರಿ ಎಲ್ಲರೂ ಜೊತೆ ಜೊತೆ ನಮಸ್ತೆ.
Hello guys, welcome to my channel. तो अब हम सब लोग स्कूल से आ रहे हैं।
हटो हटो।
आइए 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 आइए। हाँ
ये दोनों स्कूल से आ रहे हैं।
हमारी तो छुट्टियां चल रही है।
अच्छा, दोनों सामान पकड़ के ला रहे हो। हाँ, प्रणव की चिक्कू की छुट्टी चल रही है, पापा घर पे ही है।
हमारी तो छुट्टियां चल रही है। पापा।
ಈಗ ತಪ್ಕೋವೇನು ನಿಮ್ಮ ಪಪ್ಪ?
ಏನು ಸಂಬಂಧ ಇದು?
ನಾನೇ ಕೊಟ್ಟಿದ್ದು ರೊಕ್ಕ ಸಾಮಾನು ತೊಗೊಂಬಂತ.
ओ 100 ರೂಪಾಯಿ.
ಚಿಕ್ಕಿ ಕೊಟ್ಟಿದೆ. 100 ರೂಪಾಯಿ ಅಲ್ವಾ?
ರೊಕ್ಕ.
इसने पता है उपीट खाया, मैगी नहीं खाया इसने। तुझे दिया था ना टिफिन में? ನೋಡಿ ಟಿಫಿನ್ ಮ್ಯಾಗಿ ಕೊಟ್ಟನು.
ಪಹಲೆ ಎಷ್ಟು ಕೊಟ್ಟಾಳೆ ಮಮ್ಮಿ, ಏನಾದ್ರು ಎಷ್ಟು ಜಾಸ್ತಿ ಪಾಪ ದೇವ್ರು.
मुझे नहीं पता था, प्रॉमिस नहीं पता था।
ನೋಡ್ರಿ,
110 ರೂಪಾಯಿ.
ನನಗೆ ಕೊಟ್ಟಾನವ ತಂದು.
ಕೊಡೋಣ.
ನೋಡ್ರಿ, ಯಾಕೆ ಶಿವನಿ ರೊಕ್ಕ ರಾಟಿ ಹಾಕ್ಬೇಡ ಅಂತ ಅಂದಿಲ್ಲ. 20 ರೂಪಾಯಿ ಹೊಡಿತೀರ. ಪಲ್ಲ ಬಟ್ಟಿ ಚೇಂಜ್ ಮಾಡಿ, ಪಲ್ಲ ಬಟ್ಟಿ ಚೇಂಜ್ ಮಾಡಿ ಸ್ನಾನ ಮಾಡಿಬ್ರು.
ಅಲ್ಲಿ ಪಲ ಕೊಡು, ಪಲ ಕೊಡು.
ಇಲ್ಲ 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 ಇಲ್ಲ, 2 ದಿನ ಸ್ನಾನ ಮಾಡಿಲ್ಲ ದನಗಳು.
ಸ್ನಾನ ಇವತ್ತಿಲ್ಲ.
चीज का दूध।
ಇಲ್ಲಿ ನೋಡ್ರಿ, ಒಂದು 5 ತತ್ತಿ ತಂದಾನ, 2 ಬಿಸ್ಕಿಟ್ ತಂದಾನ ಅವ್ರಿಬ್ರಿಗೆ. 10-10 ರೂಪಾಯಿದು ಬಿಸ್ಕಿಟ, ಮತ್ತಂದ್ರೆ ಒಂದು ಹಾಲಿನ ಪ್ಯಾಕೆಟ್ ತೊಗೊಂಬಂದಾನ ನೋಡ್ರಿ. ಇಲ್ಲಿಗ ತತ್ತಿನೂ ಕುದ್ಸಕ್ಕೆ ಇಟ್ಬಿಟ್ಟಿನಿ. ಹಾಗಲಕಾಯಿ ತೊಗೊಂಬಂದ್ರೆ ತಂದಿಲ್ರಿ ಸಾಬ್ರು. ಮತ್ತಂದ್ರೆ ಇಲ್ಲಿ ಉಳ್ಳಾಗಡ್ಡಿ ಟಮಾಟನೂ ಇಟ್ಟಿನಿ ನೋಡ್ರಿ. ಫ್ರಿಜ್ನಾಗ ಇಟ್ಟಿದ್ರೆ ಹೆಂಗೆ ನೀರು ಬಿಡ್ಲತ್ತ, ತೊಳೆದು ಇಟ್ಟಿನಿ ಅಂದ್ರೆ ಭೀ ನೀರು ಬಿಡ್ಲತ್ತಾವ. ಸೊ ಇಲ್ಲಿ ಉಳ್ಳಾಗಡ್ಡಿ ಟಮಾಟನೂ ಇಟ್ಟಿನಿ. ಇಲ್ಲಿ ನೋಡ್ರಿ ಮಸ್ತ್ ಇಲ್ಲಿ ನೋಡ್ರಿ ಜೀರಾ ರೈಸ್ನು ರೆಡಿ ಆಯ್ತು ನೋಡ್ರಿ. ಬಿಸಿ ಬಿಸಿ ರೈಸ್ ಇದ್ರಾಗಿಂದ ಹೋಗಿ ಹೆಂಗೆ ಹೊಂಟದ ನೋಡ್ರಿ. ನೋಡ್ರಿ ಈಗ ಇಷ್ಟು ಈಗ ಸರ ಸರ ಭಾಂಡ ತೊಳ್ಕೊಲತ್ತೀನಿ. ಆ ಕಡೆ ಅನ್ನನೂ ರೆಡಿ ಆಗ್ಯದ. ಅವ್ರ ಪಪ್ಪ ಉಳ್ಳಾಗಡ್ಡಿ ಟಮಾಟೆ ಹೋಗ್ಕೊಡ್ಲತ್ತಾರ ನನಗೆ. ನಾನು ಹಂಗೆ ಮತ್ತೆ ತತ್ತಿಗಿನೂ ಇಟ್ಬಿಟ್ಟಿನಿ ರೀ. ತತ್ತಿ ಕುದೀತಾವ. ಆಯ್ತು, ಬಡ ಬಡ ಮಾಡ್ಕೊತೀನಿ ಈಗ ಎಲ್ಲ ಕೆಲಸ. ಮುಂಜಾನೆ ನಾಷ್ಟ ಅದು ಮಾಡಿದೆಲ್ಲ ನೋಡ್ರಿ. ಭಾಂಡೆ ರಾತ್ರಿ ಎಲ್ಲ ತಿಕ್ಕಿ ಮಕ್ಕೊಂಡ್ಬಿಟ್ಟಿದ್ನ. ರಾತ್ರಿ ಏನು ಇಟ್ಟು ಮಕ್ಕೊಂಡಿದ್ದಿಲ್ಲ ರೀ ಒಟ್ಟ. ಚಾ ನಾಷ್ಟದೆಲ್ಲ ಅದ. ಅಲ್ಲಿ ನೋಡಿ ನಿಮ್ಮ ಪಪ್ಪ ಏನು ಮಾಡತ್ತಾರ ನೋಡಿ.
ಏನ್ ನೋಡ್ರಿ ಗೈಸ್, ನಮ್ಮ ಪಪ್ಪ ಇಲ್ಲಿ ಎಲ್ಲ ವೆಜಿಟೇಬಲ್ಸ್ ಕಟ್ ಮಾಡ್ಲತ್ತಾರ. ಯಾವಪ್ಪ ಏನ್ ಮಾಡತ್ತೆ?
ಹ್ಞೂ.
ಇನ್ನೊಂದು ಪ್ಲೇಟ್ ತುಂಬ.
ಹ್ಞೂ.
ಈಗ ಎಣ್ಣೆನೂ ಗರಂ ಆಗ್ಯದ. ಈಗ ಬಡ ಬಡ ನಾ ಏನು ಮಾಡ್ತೀನಿ ಅಂದ್ರೆ ಟಮಾಟೆ, ಉಳ್ಳಾಗಡ್ಡಿ ಅದು ಎಲ್ಲ ಹಾಕಿಸಿನೂ ಫ್ರೈ ಮಾಡ್ಕೊತೀನಿ. ಮತ್ತು ಇಲ್ಲಿ ನೋಡಿ, ತತ್ತಿನೂ ಕಟ್ ಮಾಡಿ ಇಟ್ಬಿಟ್ಟಿನಿ ರೀ ನಾ. ಇಲ್ಲಿ ನೋಡ್ರಿ, ಹೊರಗಿನ ಮೌಸಮ್ ಎಷ್ಟು ಮಸ್ತ್ ಆಗ್ಯದ, ಮಳೆ ಬರಂಗೆ ಆಗ್ಯದ ನೋಡಿ. ಫುಲ್ ಮಾಡಾಗಿ ಎಕ್ದಮ್ ನೀಲಿ ನೀಲಿ ಕಾಣಿಸ್ಲತ್ತದ. ಫೋನಾಗ್ರಿ ಮಸ್ತ್ ಮಾಡಾಗ್ಯದ, ಎಕ್ದಮ್ ತಂಪು ಅನಿಸ್ಲಕತ್ತದ ನೋಡ್ರಿ. ಎಕ್ದಮ್ ಮೌಸಮ್ ರೀ ಭಾರಿ ಆಗ್ಯದ. ಈಗ ನೋಡ್ರಿ, ಇಲ್ಲಿ ಇಷ್ಟು ಮಸಾಲೆನೂ ಹಾಕ್ಬಿಟ್ಟಿನಿ. ಈಗ ಇದಕ್ಕೆ ಚಂದನತಿಗೆ ಫ್ರೈ ಮಾಡ್ಕೊತೀನಿ ರೀ. ಅದಕ್ಕೆ ಮಿಕ್ಸ್ ಮಾಡ್ಕೊಂಡ್ಬಿಟ್ಟಿನಿ. ಇದ್ರಾಗ ಉಪ್ಪು, ಅರಿಶಿಣ ಪುಡಿ ಖಾರ, ಮತ್ತಂದ್ರೆ ಸ್ವಲ್ಪ ಮಸಾಲೆ ಖಾರ, ಮತ್ತಂದ್ರೆ ಚಿಕನ್ ಮಸಾಲ, ಧನಿಯಾ ಪೌಡ್ರ್ ಹಾಕೀನಿ ರೀ ಇದ್ರಾಗ. ಈಗ ಇವು ತತ್ತಿ ಮತ್ತು ಇವು ಏನು ಕೊತ್ತಂಬರಿ ಅವಲ್ರಿ, ಇವು ಆಮೇಲೆ ಹಾಕ್ತೀನಿ. ಇದ್ರ ಮ್ಯಾಗ ಹಾಕ್ಬಿಡ್ತೀನಿ ರೀ, ಒತ್ತಾಟೆ ಹಾಕ್ತೀನಿ ಇವು ಅಡ್ಡುಕ. ಖರೇನು ತರಲಿಲ್ಲ.
ಅವಾಗಿನ ಹೇಳದಿನ ಮಾತು ಸುಳ್ಳು.
ಆಶ್ರೀ.
100 रुपये, 5:30, 5:30, 5:30 बजे आना है।
ಹೌದು, ಹಂಗಂದಾನ. ಯಾಕಂತವ್ರು ಬರಲಿಲ್ಲ ಶಿಡಿ?
ಅರೆ.
ಕೆಲಸ ಹೋಗದತ್ತ.
ಹೌದು.
ಕೆಲಸ ಮಾಡೋದು ನಡ್ಕೋತ.
ಸಂಜೆ ಭಯ್ಯಾರಿ ಅಂದನ 50 ರೂಪಾಯಿ ತೋತಾರ ಅಂತ ಕೇಸಿನ. ಸಣ್ಣ ಶಿಡಿಗೆ ತೋತಾರೇನದು?
ನೋಡಿ ಫ್ರೆಂಡ್ಸ್, ಮಮ್ಮಿ ಕಣ್ಣಾಗ
ನೋಡ್ರಿ, ಈಗ ಊಟ ರೆಡಿ ಆಗ್ಯದ ನೋಡ್ರಿ. ಈಗ ಊಟದಾಗ ಏನದ ಅಂದ್ರೆ ನೋಡ್ರಿ, ಮಸ್ತನತ್ತ ನೋಡ್ರಿ. ಈಗ ಎಗ್ ಕರಿ ಮಾಡ್ಕೊಂಡೀನಿ ನಾನು. ಮತ್ತಂದ್ರೆ ಜೀರಾ ರೈಸ್ ಮಾಡೀನಿ, ಮತ್ತಂದ್ರೆ ರೊಟ್ಟಿ ಅದ ನೋಡ್ರಿ ಫ್ರೆಂಡ್ಸ್. ಊಟಕ್ಕೆ ಬರ್ರೀಗ, ಊಟ ಮಾಡಮ್. ಶ್ರೀ, ಏ ಶ್ರೀ, ಟ್ಯೂಷನ್ಗೆ ಹೋಗಲ್ಲ ಅಂತ ನೋಡಿ. ನೋಡು, ಹೆಂಗೆ ಹೆಂಗೆ ಪಸರ್ಕೊಂಡು ಕುಂದರ್ಲತ್ತನಾಗ ನೋಡು. ಅಲ್ಲಿ ರೊಕ್ಕ ನಾವು ಸಾಲ ಸೂಲ ಮಾಡಿ ಕಷ್ಟಪಟ್ಕೆಸೆ ಮಾಡತ್ತೀವಿ, ಇವ್ರಿಗೇನು ಬ್ಯಾನಿ? ಹಾಂ, ನಿಂದೇನು ತ್ರಾಸದ ಹೇಳು. ಶ್ರೀ ಮತ್ ಬಂದ ನೋಡಾಗ. ಆ ಚಿಕ್ಕು, ನಿನಗೆ ಹೇರ್ ಸ್ಟೈಲ್ ಬೇಕು?
ಹಿಂಗ.
ಅಲ್ಲಿ ನೋಡಗ, ಆಗ ಜಗಳ ನೋಡಗ ಶ್ರೀ.
बाल को मत छू, बहुत मारूंगा।
ಊಟ ಮಾಡಿದ್ರಿ ಶಿಸ್ತನ್ನತ್ತ ಮಳೆ ಬತ್ತು ಮಕ್ಕೊಂತು ಹೌಸ್ ಹೊಡೆದು ನೀನು ಮಾರಿಬೇಕು ಶ್ರೀ. ಏ ಶ್ರೀ, ಈಗ ಈಗ ನೋಡಿ, ಈಗ ಜಗಳ ಮಾಡ್ಬೇಡ. ಈಗ ಇವ ಚಿಕ್ಕಿ ಮಗ್ಗ ಶ್ರೀ. ಈಗ ಈಗ ಅವ ಹೊಡಿಬೇಕಂತ ಹೊಡೆದ್ರೆ.
अरे उधर मार।
ಈಗ By chance by mistake.
ನಂಗೆ ಹೊಡೆದ ಜಾನೂಚ್.
ಹೌದು, ಈಗ <laughs> ಮಾಡಿ ಮಾಡಿ ಕಡೆ ಚಿಕ್ಕಿ ಚಪ್ಪಲ್.
ನಾ ಫೇಲ್ ಮಾಡ್ತೀನಿ. ಚಲ್ನಾ.
ಅಬ್ಬೆ ರುಕನ.
ನೀ ಅಭಿಷೇಕ್ ಹಿಂಗೆ ಮಾಡ್ತಿದ್ರೆ ಆ ಕಡೆ ಮರಿ ಮಾಡಕ್ ಬೇಡ, ಈ ಕಡೆ ಮಾಡಕ್ಕ ನಮಗೂ ಕಾಣಿಸ್ತದೆ. ಇವ್ರ್ಯಾಕೆ ಸೀರಿಯಸ್ ಆಗಿ ನೋಡಕತ್ತ ಹೊರ್ ಒಂದ್ ಕಡೆ ನಿಂತಿಬ್ರು. ಬಾಯ್. ನೋಡ್ರಿ, ನಾ ಈಗ ಏನು ಮಾಡ್ತೀನಿ ಅಂದ್ರೆ ಈಗ ಚಪಾತಿಗೆ ಈಗ ಹಿಟ್ಟು ನಾದ್ಕೊಳಕತ್ತೀನಿ ರೀ. ಈಗ ಬಡ ಬಡ ಚಪಾತಿಗೆ ಹಿಟ್ಟು ನಾದ್ಕೋತೀನಿ. ಮತ್ತು ಮಧ್ಯಾಹ್ನ ಊಟ ಮಾಡಿದೆಲ್ಲ ಪ್ಲೇಟ್ ಗಂಗಳೆಲ್ಲ ಉಳ್ದವ್ರಿ ಅಲ್ಲಿ ಕವಿಸಿಗ ತೊಳ್ಕೊತೀನಿ ರೀ ನಾನು. ಇವ್ರ ಪಪ್ಪ ಹೊರಗೆ ಹೋಗ್ಯಾರ, ಮಿಕ್ಕು ಮಿಕ್ಕು ಪಪ್ಪ. ತೋ ಈಗ ತರಕಾರಿ ಅದು ಎಲ್ಲ ತರಕ ಮಾಡಬೇಕಂತ ಕೇಸಿಂದ ಹೋಗ್ಬೇಕಲ್ಲತ್ತೀವಿ. ಕೈ ಮಾತ್ರ ಭಾಳ ಹೊಡ್ತ ಕೊಲ್ಲಕತ್ತದ್ರಿ ನನಗೆ. ನೋಡಮ್ಮ, ಇದ್ರದ್ದು ಏನೇನು ಆಗ್ತದೆ ಏನಂತ ಕೇಸ ಭಾಳ ಜನ ಅಲ್ಲತ್ತೀರ, ಅಕ್ಕ ಗರಂ ನೀರು ಮಾಡ್ಕೇಸಿಂದ್ರ ಅದು ಪಟ್ಟಿ ಮಾಡ್ಕೊ, ಹಿಂಗೆ ಇದು ಕಾಸ್ಕೋರಿ ಅಂತ ಕೇಸಿಂದ್ರ ಡಾಕ್ಟರ್ನು ಹಾಗೆ ಅಂದಾರ್ರಿ ನನಗೆ. ಸೊ ನಾ ಈಗ ಹಾಗೆ ಮಾಡ್ಬೇಕಲ್ಲತ್ತೀನಿ. ಇನ್ನೊಂದು ನಂಗೆ ಮಾಡೋದಾಗಿಲ್ಲ. ನೋಡಮ್ರಿ, ಇವತ್ತು ನಾ ಮಾಡ್ತೀನಿ. ಊಟ ಮಾಡೋ ಟೈಮ್ನಾಗ ಏನು ಮಾಡ್ತೀನಿ ರೀ, ಗಂಗಳೆ ಇಟ್ಕೊಂಡ್ಬಿಡ್ತೀನಿ, ಒಂದು ಅರ್ಬಿ ಇಟ್ಟು ಗಂಗಳೆ ಇಟ್ಬಿಡ್ತೀನಿ. ಅದರಂತೆ ಹಿಂಗೆ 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 ಮಾಡ್ಕೋತ ಊಟ ಮಾಡ್ಕೋತ ಕುಂದಿರ್ತೀನಿ ರೀ ನಾ. ಮಂದಿ ಎಲ್ಲ ಮುಂಜಾನೆ ನಾಷ್ಟ ಮಾಡಿದ್ರೆ ನಮ್ದು ಇಬ್ರು ಸಾಬಾರ್ ನೋಡಿ ಟ್ಯೂಷನ್ಗೆ ಹೋಗಿ ಬಂದ್ ಕೇಸಿಂದ್ರ ನಾಷ್ಟ ಮಾಡಕತ್ತಾರ.
ನಾ ತಿಂದಿಲ್ಲ, ಮುಂಜಾನೆ ಬಿ ತಿಂದಿಲ್ಲ. ತಿಂದಿಲ್ಲ ನಾ.
ಇವರೇ ಒಟ್ಟ ಮುಟ್ಟಿದೇ ಇಲ್ಲ. ಹ್ಞೂ, ತಿಂದಿ ತಿಂದಿ ತೋ ಮಾಡಿ ಜಲ್ದಿ ಜಲ್ದಿ ಮಾಡಿ. ಟ್ಯೂಷನ್ಗೆ ಹೋಗಿ ಬಂದಾರಿ, ಕೈಕಾಲು ಮುಖದು ತೊಗೊಂಡಾರ, ಈಗ ನಾಷ್ಟ ಮಾಡ್ತಾರೆ. ಇದು ಮಾಡಿ ಏನು ಮಾಡ್ತೀರಿ ಇಬ್ರು ಹೇಳ್ರಿ ನೋಡಮ್.
ಒತ್ತೆ.
ಹಾಂ.
ಒತ್ತೆ.
ಅತ್ತಿ ಓದ್ ಆಗೋ ಮಾಡಿದ್ರಲ್ಲಿ ಈ ಸಲ ನಿಮ್ಮ ಹಣಿವಾರಿ ಚಂದ ಬಡ ಬಡ ತಿನ್ರಿ, ಜಲ್ದಿ ಜಲ್ದಿ ತಿನ್ರಿ ಇಬ್ರು, ಜಲ್ದಿ ಜಲ್ದಿ ತಿನ್ರಿ. ಮಿಕ್ಕೋ ಆಟ ಆಡಬಾರ್ದು ಊಟದ ಜೊತೆ ಯಾವಾಗ ಭೀ. ನೋಡ್ರಿ, ಈಗ ನಮ್ದು ಇಬ್ರು ಸಾಬರೀಗ ಓದ್ಕೋತ ಕುಂತಾರ. ನಾಷ್ಟ ಆಯ್ತು, ಎಲ್ಲ ಆಯ್ತು. ಒಂದು ಅರ್ಧ ತಾಸು ಐತಿ ಚಂದನ ಓದ್ಕೋತ ಕುಂತಾರ ಇಬ್ರು. ನಂದು ಎಲ್ಲ ಕೆಲಸ ಮುಗೀತು. ಹಿಟ್ನಾದದು, ಭಾಂಡೆ ತೊಳೆದು, ಸಿಂಕ್ ಎಲ್ಲ ಸಾಫ್ ಮಾಡಿಬಿಟ್ಟಿನಿ. ಸ್ನಾನ ಎಲ್ಲ ಮುಗಿಸ್ಕೊಂಡು ಮಾಡ್ಕೊಂಡು ಎಲ್ಲ ಮಾಡ್ಕೊಂಡ್ರಿ ಇವ್ರಿಗೆ ಓದ್ಸ್ಕೋತ ಕುಂತೀನಿ ನೋಡ್ರಿ. ಆದ್ರೆ ಇವ್ರು ಇಟ್ಟು ಸಾವ್ಕಾರ ಆಗ್ಯಾರ. ನಾವು ಮಂದಿ ಬಲ್ಲಿ ಸಾಲ ತಗೊಂಡು ನಮಗೆ ಕಷ್ಟ ಸುಖ ನಮ್ಗೆ ಏನು ಹೇಳ್ತಾರೆ, ಪಪ್ಪ ಬಲ್ಲಿ ಜಾಬ್ ಇಲ್ಲದು ಅವ್ರಿಗೆ ಒಟ್ಟ ಚಿಂತೆ ಇಲ್ರಿ ಅವ್ರಿಗೆ. ನಮ್ಮ ಮನ್ಯಾಗ ಏನು ನಡ್ದದ, ಲೈಫ್ನಾಗ ಏನು ನಡ್ದದ, ಹಾಂ ಬಿಲ್ಕುಲ್ ಇಲ್ಲ. ಇವ್ರಿಟ್ಟು ಸಾವ್ಕಾರ ಆಗ್ಯಾರ್ರಿ. ಈ ಮನಿ ಇವ್ರಿಗೆ 3 ಪ್ಯಾಕೆಟ್ ಪೆನ್ ತೊಗೊಂಬಂದೀವ್ರಿ. ಒಂದೇ ತಿಂಗಳು 2 ತಿಂಗಳು ಇನ್ನೂ ನಡೆಸ್ಲಿ ಮಕ್ಕಳ ಅಂತ ಕೇಸಿನ. ಒಂದು ಬಾಕ್ಸ್ ಪೆನ್ಸಿಲ್ ತೊಗೊಂಬಂದಿ. ಒಂದು ಬಾಕ್ಸ್ ಪೆನ್ಸಿಲ್ದಾಗ ಸಾಬರ್ ಒಂದು ಪೆನ್ಸಿಲ್ ಇಟ್ಟು ಉಳ್ಕಿದೆಲ್ಲ ಅಂದ್ರೆ ಎಲ್ಲ ದೋಸ್ತರದಾಗ ಹಂಚ್ಬಿಟ್ಟಾನ.
ನಾನೇ ಮಾಡೇನು.
ಇವ ಇಷ್ಟು ಸಾವ್ಕಾರ ಇವ, ಇಷ್ಟು ಸಾವ್ಕಾರ ಮಗ ರೀ ಇವ. ನಮ್ಮ ಲೈಫ್ನಾಗ ಏನ್ ಅಲತ್ತದ, ನಮ್ಮ ಮಮ್ಮಿ ಪಪ್ಪ ಎಷ್ಟು ಕಷ್ಟ ಪಡ್ಲಕತ್ತಾರ, ಹ್ಯಾಂಗ್ ನಡ್ದದ ಸಂಸಾರ ಅನ್ನ ಅವ್ರಿಗೆ ಚಿಂತೆ ಇಲ್ರಿ ಅವ್ರಿಗೆ. ಇದು ಬೇಕಂದ್ರ ಅವ್ರಿಗೆ ಇಮಿಡಿಯೇಟ್ ಆಗಿ ನಾವು ಕೊಡಿಸ್ಬೇಕ್ರಿ. ಕೊಡಿಸ್ಲಿಲ್ಲ ಅಂತಂದ್ರ ನೋಡು, ಅವ್ರ ಬಲ್ ಅದು ಅದ, ನಮ್ಮಲ್ಲಿ ಇದು ಇಲ್ಲ ನೋಡು. ನೀ ಏನ್ ಅಲ್ಲ ಅಂತ ಕೊಡ, ನಿಂದು ಹೇಳಕತ್ತೀನಿ ಏನು.
ಹಾ, ನಂಗೆ ಗೊತ್ತ, ನಾ ಅಂತೀನಿ ಹೇಳ್ತೀನಿ ಗಪ್ಪ.
ಇವರೇ ಹೆಚ್ಚಿಗಂತ, ಇವರೇ ಹೆಚ್ಚಿಗೆ, ಎಲ್ಲಕ್ಕಿಂತ ಹೆಚ್ಚಿಗೆ ಇವ. ಆ?
ನಾ ಅಂತೀನಿ ನೋಡ್ರಿ, ನಾ ಸಾಫ್ ಸಾಫ್ ಹೇಳುತ್ತೀನಿ.
ನೋಡಪ್ಪ ಅಣ್ಣ, ನನ್ನ ಮಾತು ಕೇಳು. ಈ ದಿನ ಕೊಟ್ಟಿರ್ ನಾವು ಮನಾರಿಗ ಫಿಫ್ತ್ ಬಂದನ್ರಿ, ಮತ್ತು ಸೆವೆಂತ್ ಬಂದನ್ರಿ. ಈ ದಿನ ಏನ್ ಹಂಚಿರಿ ಹಂಚಿರಿ, ಇನ್ ಮುಂದಪ್ಪ ನೀವು ಮಂದಿಗೆ ಹಂಚಷ್ಟು ಸಾವ್ಕಾರ ನಾವಿಲ್ಲ.
ನಾ
ನಾಳೆಗೆ ಮಂಡೇ ದಿನ ನನಗೆ ಇಸು ವಾಪಸ್ ಬೇಕು.
ನಾ ಯಾರಿಗೂ ಏನ್ ಮಾಡಿಲ್ಲ ನೋಡು.
ನೀ ಏನು ಮಾಡಿಲ್ಲ?
ನಾ ಅಲ್ಲೇ ಹೊಟ್ಟಿ ನಾನು ಫರಿನ ಕಡೆ ತೆಗೆದು ಕೊಡ್ತೀನಿ.
ನಿನಗೇನು ಹೇಳ್ತೀನಿ ಕೇಳಿಸ್ಲತ್ತದ ಇಲ್ಲ? ಕೇಳಿಸ್ಲಕತ್ತದ ಇಲ್ಲ? ಪಟ್ ಅಂತ ಹೇಳಿದ್ರೆ ಜಮ್ಮನ್ ಬೀಳ್ತದ. ಕೇಳಿಸ್ಲತ್ತದ ಇಲ್ಲ? ಆ ತಗ ಮಾರಿ ಮಾಡ್ಬೇಡಿ, ತಗ ಮಾರಿ ತಳಗಾಗ್ಬೇಕು, ಮಾರಿ ತಳಗ್. ಇವ ಇಟ್ಟು ಸಾವ್ಕಾರ ಇವ. ಒಂದು ಬಾಕ್ಸ್ದಾಗ ಒಂದು ಪೆನ್ಸಿಲ್ ಇಟ್ಕೊಂಡು ಮಂದಿಗೆಲ್ಲ ಹಂಚಾವಂತ್ರಿವ. ಎಲ್ಲಿ ತರ್ತಿ? ಆಮ್ಯಾಗ ನಿಂಬಲ್ಲಿ ಖಲಾಸ್ ಆದ್ಮ್ಯಾಗ ನಿಂಗೆ ಯಾರು ಕೊಡ್ತಾರ? ನಾವರೇ ಕೊಡ್ಸಲ್ಲ. ನಾವು 2 ತಿಂಗಳ ಸಲುವಾಗಿ ಅಂತ ಕೇಸನ ತೊಗೊಂಡ್ ಬಂದೀವಿ. 2 ತಿಂಗಳು ನೀವು ನಡೆಸ್ಬೇಕು. ಹೆಂಗ್ ನಡೆಸ್ತೀರಿ ನಮಗದು ಗೊತ್ತಿಲ್ಲ.
ರೀ.
ನೀವು 3 ತಿಂಗಳು
3 ತಿಂಗಳಿಲ್ಲ, 4-5 ತಿಂಗಳು ನಡೆಸ್ತೀನಿ ನಾ.
ಹೌದು, ಆಲ್ರೆಡಿ ನಾಲ್ಕು ಪೆನ್ ಖಲಾಸಿ ಆಗ್ಯಾವ ಅಂತಂದು.
ಎರಡ್ ಪೆನ್.
ಹೌದಿಲ್ಲ? ಒಂದು ವಾರದಾಗ.
नहीं, एक मंथ में दो पेन खत्म हुए हैं। अभी और उसमें कितने रहते हैं?
ಸ್ಕೂಲಿಗೆ ಹೋಲತ್ತದ ಎಷ್ಟು ದಿನ ಐತಿ ನೀ?
एक महीना हो गया।
ಹೌದು, ಊರಿಲ್ಲ ಯಾವಾಗ ಬಂದೀವಿ ನಾವು?
मई, जनवरी, फरवरी, मार्च, अप्रैल में आए थे हम।
ಏಪ್ರಿಲ್ದಾಗ ಬಂದಿರಿ.
सच बता।
ಕೊಡು, ಅಲ್ಲಿ ಇದು ಬೆಲ್ಟ್ ತಗೋ.
मई में आए ओ
ಸಾಲಿಗೆ ಹೋಲಕತ್ತೇನಿ, ಸಾಮಾರ್ ಹಿಡಿದು ಹೋಲಕತ್ತೀವಿ. ಒನ್ ವೀಕ್ ಐತಿ ಸ್ಕೂಲಿಗೆ ಹೊಂಟಿದ್ದು.
हाँ, 4 से आए थे हम।
ಹೌದಾ?
याद है, याद है।
ಹೌದಿಲ್ಲ? ನೋಡ್ರಿ ಇವ ಇವ್ರಿ ಇವ್ರದ್ದು.
ಅವರೇ ಒಂದಕ್ ಬಂದೀವಿ, ಸೀದಾ ಸೀದಾ ಒಂದಕ್ ಬಂದೀವಿ. ಒಂದಕ್ ಬಂದೀವಿ, ಸಾರಿ, ನಾಲ್ಕಕ್ಕೆ ಬಂದೀವಿ, 10ನೇ.
ಸ್ಕೂಲಿಗೆ ಹೋಲಕತ್ತಿದಿ ಅಂದ್ ಐತಿ ನೀ.
ಹಾ.
ಸ್ಕೂಲಿಗೆ ಯಾವ ತಾರೀಕು ನಿಂತ ಹೋಲತ್ತಿದಿ?
ಸ್ಕೂಲಿಗೆ शायद 10 तारीख से, शायद शायद।
10 ತಾರೀಕು.
हमारे स्कूल में सच
ಆ 17 ತಾರೀಕಿಗೆ.
ಸ್ಕೂಲ್ದಾಗ ಭಾಳ ಕೆಲಸ ಮಾಡಿಸ್ತಾರ. ನಾ ಟ್ಯೂಷನ್ भी ಮಾಡ್ತೀನಿ. देखो, आधा भर गया।
ಅದೇ ಹೇಳ್ತೀನಲ್ಲ.
आपने कब दिलाया था? 17 नहीं नहीं नहीं, 17 से पहले दिलाया था।
ಟನ ಚಾವ್ ಮಾಡ್ತಾವ ನೋಡ್ರಿ. ಈಗ ಅವ್ರ ಪಪ್ಪ ಬಂದಾರ, ತರಕಾರಿ ತೊಗೊಂಬರ್ಲಕ್ ಹೊಂಟಿವ್ ನೋಡ್ರಿ ನಾವು. ನಡ್ರಿಗ ತರಕಾರಿ ತೊಗೊಂಬರಮ್ಮಿ. ನೀರ್ ಕುಡಿ ಅಣ್ಣ, ನೀರ್ ಕುಡಿಯಾ.
I am going to pee pee.
ನೋಡ್ರಿ, ಈಗ ನಾವು ನಾಲ್ಕು ಜನ ಕಲ್ತಿಗೆಸಿಂದ ನೋಡ್ರಿ ಈಗ ತರಕಾರಿ ತರ್ಲಕ್ ಹೊಂಟೀವ್ರಿ. ಏನ್ರಿ ಸಂತೋಷ್ ಅವ್ರೆ, ಪಾರ್ಟಿ ಗಿರ್ಟಿನೂ ಮಾಡಿಸ್ತೀರಿ ಹೆಂಗ?
ಯಾವ್ದು ಕುಡಿತೀರಿ ಬ್ರ್ಯಾಂಡ್?
ಕುಡಿಯೋದು ಹೇಳ್ಬೇಡ. ಮೊದಲೇ ಎಲ್ಲರೂ ಕಮೆಂಟ್ನಾಗ ನಿನ್ ಗಂಡ ನಶದಾಗೆ ಇರ್ತಾರೆ ಏನು, ನಿನ್ ಗಂಡ ಕೆಲಸ ಬಗ್ಗೆ, ನಿನ್ ಗಂಡ ಕುಡುಕನ ಏನು ಅಂತ ಎಲ್ಲರೂ ಕೇಳತ್ತಾರ. ನೀರು ಕುಡಿರೋದು ನೋಡಿ. ಖರೇನು ಸಿಕ್ಕಾಪಟ್ಟೆ ಗರ್ಮಿ ಆಗ್ಯದ್ರಿ. ಈಗ ವಾಕಿಂಗ್ ವಾಕಿಂಗ್ ಆತದಂತ ನಡ್ಕೊಂಡ್ ಹೋಗ್ಲತ್ತೀವಿ. ಬ್ಯಾಡಪ್ಪ. ನೋಡ್ರಿ, ನಾವು ಗುಲ್ಫಿ ತೋಲತ್ತಿ. ಗುಲ್ಫಿ ಮಸ್ತ್ ಅನ್ನತ್ತ, ಏಕ್ದಮ್ ಟೇಸ್ಟಿ ಟೇಸ್ಟಿ. ತಗೋರ್ ಚಿಕ್ಕೋ ಮಿಕ್ಕು.
मलाई लगा.
हाँ, लगा के दो, एकदम मलाई मार के। ले लो बेटा, दोनों ले लो और एक दे दो। ऐसे ही रहता है बेटा। ನೋಡಿ ಫ್ರೆಂಡ್ಸ್, ಮಾವಿನ ಹಣ್ಣು ತಗೊಳಕತ್ತೀವಿ ನೋಡ್ರಿ.
ಅದೆಲ್ಲ ನೋಡಕ್ಕೆ ಮಸ್ತ್ ಕಾಣಿಸ್ಲತ್ತಾವ.
ಇಲ್ಲ ಅದ ನೋಡು ಮಮ್ಮಿ, ನೋಡು.
ಏಕ್ದಮ್ ಸಣ್ಣ ಸಣ್ಣ, ಏಕ್ದಮ್ ಕ್ಯೂಟ್ ಕ್ಯೂಟ್ ಅವ ನೋಡ್ರಿ.
ನಾ ಸ್ಕೂಲಿಗೆ ಹೋಯ್ಲಿ ಅಂದ್ರೆ ಅಲ್ಲಿ ತಕ ಅಣ್ಣ ಆತ ಚಂದ.
ಏ, ಅಲ್ಲಿ ತನ ಇರಲಿ.
ಅರ್ಧ
ಶಿತ್ ತಿನ್ನೋಡು, ಶಿತ್ ತಿನ್ನೋಡು. ಇದು ಯಾವ ಫ್ರೂಟ್ ಅವ ಗೊತ್ತಾಗಲ್ಲಾಗ್ಯದ ನೋಡ್ರಿ ನಮಗ. ನೋಡಮ್ಮಿಕ್ಕು ಹೆಂಗದ ನೋಡಮ್ ಟೇಸ್ಟ್.
ನೋಡ್ರಿ, ಈಗ ಮಮ್ಮಿ ಮತ್ತೆ ಯಾವ್ದೋ ಖತರ್ನಾಕ್ ಫಲ್ ತಗೊಳತ್ರ.
ಖುರ್ವಾನಿ.
ಖುರ್ವಾನಿ ಹಿಮಾಚಲ್ ಪ್ರದೇಶನೇ ಬರ್ತಾರೆ.
ಹಾ, ಇದಕ್ಕೆ ಹೆಸರು ಖುರ್ವಾನಿ ಅಂತ ನೋಡ್ರಿ ಫ್ರೆಂಡ್ಸ್, ಖುರ್ವಾನಿ.
HP Himachal ಪ್ರದೇಶನಿದು ಬರ್ತದ ನೋಡ್ರಿ ಅವ್ರೆಲ್ಲ ತರ. ಅಲ್ಲ ನೋಡು ಮಮ್ಮಿ, ಅವು ಅವ ಮಮ್ಮಿ.
हाँ, ये सब लेके जाऊंगी मैं घर। ये मम्मी, वो मम्मी। ಅರ್ಬಿ ಅಂತ ನೋಡ್ರಿ, ನಮ್ಮ ಕಡೆ ಏನಂತಾರ ನನಗರೆ ಗೊತ್ತಿಲ್ಲ ನೋಡ್ರಿ. ಇಲ್ಲಿ ತರಕಾರಿ ಮಾರ್ಕೆಟ್ ಬಂದೀವ್ರಿ ನಾವೀಗ.
ನೋಡ್ರಿ ಫ್ರೆಂಡ್ಸ್, ಮಮ್ಮಿ ಟಮಾಟೆ ತೊಲತಾಳ. ಏಯ್, ಯಾಕ ಏನ್ ಬಿ ಕಾಣಿಸದ ಅದ್ರ ವಲ್ಲೆ ಹೋಗದ. ಇಲ್ಲ ನಿಂತು ನೋಡ್ರಿ, ಎಷ್ಟು ದೊಡ್ಡದದ ಇದು. ಮಮ್ಮಿ ಛೀ, ಹೀರಿಕಾಯಿ ಇಲ್ಲ, ಹೀರಿಕಾಯಿ ಇಲ್ಲ, ಸೌಂತಿಕಾಯಿ, ಸಾರಿ ಸಾರಿ.
खाएंगे ढंग से तभी तो पता चलेगा सब्जियों के बारे में। खाते ही नहीं है।
ಹೀರಿಕಾಯಿ, ಓ ಸಾರಿ, ಹೀರಿಕಾಯಿ, ಸೌಂತಿಕಾಯಿ ಗೊತ್ತ ನನಗ. ಅದು ಬಿ ಕುಂಬಳಕಾಯಿನೇ ಅದ, ಅಲ್ಲಿ ಬಿ ಕುಂಬಳಕಾಯಿನೇ ಅದ ಅಲ್ಲ? ಆಮಮ್ಮ, ಅದು ಬಿ ಕುಂಬಳಕಾಯಿನೇ ಅದಲ್ಲ. ನೋಡ್ರಿ, ಈಗ ಮೆಣಸಿನ್ಕಾಯಿ ತೋಲತ್ರ ಮಮ್ಮಿ. ಇಲ್ಲಿ ಬೀಟ್ರೂಟ್ ಬಿ ಅದ, ತೋಬೇಡ ನೋಡು ಮಮ್ಮಿ, ತೋಬೇಡ. ಹಾ, ತೋಬೇಡ. ಮಮ್ಮಿ ಕೊಟ್ಟಿರ ನೋಡ್ರಿ 5 ಕಿಲೋ ಪೂರಾ, 5 ಕಿಲೋದದ ಪೂರಾ ಶಾಯದ್. ಪಪ್ಪ, ಪಪ್ಪ, ಎಷ್ಟು ಕಿಲೋ ಇದ್ದಿರ್ಬೇಕದು ಬಿಸ್ವಿ? 5-6 ಕಿಲೋ ಇಲ್ಲ?
ಎಷ್ಟು ಇದು ಮಾಡತ್ತಾರ ಗೊತ್ತದ.
पता है, पता है, आगे लेंगे, चल. हाँ.
ಹುಡುಗರು ಇವ ಆಟೋ ಎಲ್ಲಿ ನಡ್ಸ್ಲತ್ತಾನ ಅಣ್ಣ?
ಅರೆ ಯಾರ್ದು?
ಜೊತೆ ಜೊತೆ ನಡ್ರಿ, ಜೊತೆ ಜೊತೆ ನಡ್ರಿ. ಶ್ರೀ ಬಕ್ಕುಳ್ ನಾಯಿ ಆಗ್ಯಾವ್ರಿ ಸೊಸೈಟಿದಾಗ. ಸೊಸೈಟಿದಾಗ್ನು ಬಕ್ಕುಳ್ ನಾಯಿ ಆಗ್ಯಾವ್ರಿ. ಕೆಲವೊಂದ್ ಜನ ನಮ್ಮ ಜೀವನದಾಗ್ನು ನಾಯಿ ಬಾವು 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 ಮಾಡ್ಕೋತಿರ್ತಾವ್ರಿ ಅವು ಕೆಲವೊಂದ್ ಜನ. ಹೌದ್ರಿ ಸಂತೋಷ? ಹೌದ್ರಿ ಸಂತೋಷ?
ಮಮ್ಮಿ.
ನೋಡ್ರಿ ಫ್ರೆಂಡ್ಸ್, ನಾವು ಮಾರ್ಕೆಟ್ಗೆ ಹೋಗಿದ್ವಿ. ನಾ ಏನೇನು ಸಾಮಾನು ತೊಗೊಂಡಿದ್ದೀನಿ ಅಂತ ನಿಮ್ಗೆಲ್ಲರಿಗೆ ತೋರಿಸ್ಲಕತ್ತೀನಿ ನೋಡ್ರಿ. ಮತ್ತು ಹೋಗೋ ಟೈಮ್ನಾಗ ನಾವೆಲ್ಲರೂ ಕುಲ್ಫಿ ತೊಗೊಂಡು ತಿಂದಿದ್ವಿ, ಕುಲ್ಫಿ. ಆ್ಯಂಡ್ ಬರಾಗೆಲ್ಲರೂ ಹಾಲು ಕುಡಿದ್ವಿ, ಕಬ್ಬಿನ ಹಾಲು. ಮತ್ತಂದ್ರೆ ಏನೇನು ಸಾಮಾನು ತೊಗೊಂಡು ಬಂದೀವಿ ಅಂದ್ರೆ ನೋಡ್ರಿ, ಎಲ್ಲಕ್ಕಿಂತ ಫಸ್ಟ್, ಎಲ್ಲಕ್ಕಿಂತ ಮೋಸ್ಟ್ ಇಂಪಾರ್ಟೆಂಟ್ ಮೆಣ್ಸಿಕಾಯಿ. ಜೀವನದಾಗ ಇರಲಿ ಊಟದಾಗ ಮೆಣ್ಸಿಕಾಯಿ ಭಾಳ ಇಂಪಾರ್ಟೆಂಟ್ ಅದ. ಜಾಸ್ತಿ ಆಗಬಾರ್ದ್ರಿ, ಕಮ್ಮಿ ಆಗಬಾರ್ದು, ಲಿಮಿಟ್ನಾಗ ಇದ್ರೆ ಎಲ್ಲರಿಗೂ ರುಚಿ ಇರುತ್ತೆ. ಜಾಸ್ತಿ ಆಯ್ತಂದ್ರೆ ಬಗ ಬಗ ಹತ್ತಿ ಬಿಡ್ತದೆ. ಹೋದ್ರೆ ಸಪ್ಪಾಗೈತೆ, ಯಾವ ಸಪ್ಪಾಗದ ಅಂತಂದ್ರೆ ನಡೀತದೆ. ಆಮೇಲೆ ನಿಂಬಿಕಾಯಿ ಮ್ಯಾಗ ಹಿಂಡಕ್ ನಿಂಬು ಆ್ಯಂಡ್ ಬದ್ನಿಕಾಯಿ. ಮೆಣ್ಸಿಕಾಯಿ ತೊಗೊಂಡಿನ್ರಿ, ನಿಂಬಿಕಾಯಿ ತೊಗೊಂಡಿನ್ರಿ, ಈಗ ಬದ್ನಿಕಾಯಿ ತೊಗೊಂಡಿನ್ರಿ. ಮತ್ತಂದ್ರೆ ನೋಡಿ ಈಗ ಪರ್ಮಲ್ ರೀ. ಕ್ಯಾಮ್ರಾಮ್ಯಾನ್ ಫೋಕಸ್ ಕರೋ. ಇದಕ್ಕೆ ಪರ್ಮಲ್ ಅಂತೀವಲ್ರಿ, ಪರ್ಮಲ್ ಅದ ರೀ. ನೋಡ್ರಿ, ಬೆಳ್ಳುಳ್ಳಿ ತೊಗೊಂಬಂದಿನ್ರಿ, ಅದ್ರಕ್ ತೊಗೊಂಬಂದಿನ್ರಿ, ಗೋಬಿ ತೊಗೊಂಡ್ ಬಂದಿನ್ರಿ, ಮತ್ತಂದ್ರ ಟಮಾಟೆ ತೊಗೊಂಬಂದಿವ್ರಿ, 2 ಕೆಜಿ ಟಮಾಟೆ. ಮತ್ತಂದ್ರ ಮಾವಿನ ಹಣ್ಣು ತೊಗೊಂಬಂದಿವ್ರಿ. ಇದಕ್ಕೆ ಏನೋ ಒಂದ ನೋಡಪ್ಪ, ಹೆಸರ ನೆನಪೇ ಹಾರ್ದಿರಿ.
ಕ್ರಿಂಗ್ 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 ಕುಚ್.
ಫ್ಲುಂಕಿ ಏನ್ ಫ್ಲುಂಕಿ ಏನೋ ಒಂದಿತ್ತಪ್ಪ, ಗೊತ್ತಿಲ್ಲ. ಆ ಕಡೆ ಹಿಮಾಚಲ್ ಕಡೆಗೆ, ನೇಪಾಲ್ ಕಡೆಗೆ ಬೆಳಿತಾರ ಅಂತಂದ್ರ ಅವರು. ಮತ್ತಂದ್ರೆ ಹೀರಿಕಾಯಿ ತೊಗೊಂಬಂದೀವ್ರಿ ಆ್ಯಂಡ್ ಬೆಂಡಿಕಾಯಿ ತೊಗೊಂಡ್ ಬಂದೀನ್ರಿ. ಮತ್ತು ಸೋಯಾಬೀನ್, ಮತ್ತಂದ್ರ ಇದು ಏನಂತಾರ್ರಿ, ಉದ್ದಿನ ಬೇಳೆ ತೊಗೊಂಬಂದೀನ್ರಿ. ಸಾಂಬಾರ್ ಮಾಡ್ಬೇಕಂತ ಕೇಸಿಂದ ನೋಡ್ರಿ, ಏನಂತಾರ ಇದು ಕುಂಬಳಕಾಯಿ. ಮತ್ತು ಇದು ಕುಂಬಳಕಾಯಿ ಬೇರೆ, ಇದು ಕುಂಬಳಕಾಯಿ ಬೇರೆ ಅದ. ರುಚಿ ಇದ್ದಿದ್ದು ಕುಂಬಳಕಾಯಿ ಅದ ಇದು. ಆ್ಯಂಡ್ ಇದು ಕುಂಬಳಕಾಯಿ ಬೇರೆ ಅದ. ಮತ್ತಂದ್ರೆ ಶೌಂತಿಕಾಯಿ ರೀ, ಪುದೀನ, ಕೊತ್ತಂಬರಿ, ಮತ್ತಂದ್ರೆ ಇವು ನಮಕ್ ಪಾರೆ.
ಇಷ್ಟೇ?
ಐ, ಇಷ್ಟೇ ಅದ.
ತಾವಂತಿತ್ತೀನಿ.
ತಿನ್ನು ನೀ. ಸೊ ಇಷ್ಟೆಲ್ಲ ಸಾಮಾನು ತಗೊಂಡ್ ಬಂದೀವ್ರಿ ನಾವು. ಹೋಗಕ್ಕ ಬರಕ್, ಹೋಗೋ ಟೈಮ್ನಾಗ ವಾಕಿಂಗ್ ವಾಕಿಂಗ್ ಮಾಡ್ಕೊಂತ ಹೋದೆ, ಬರೋ ಟೈಮ್ನಾಗ ನಾವೆಲ್ಲರೂ ಆಟೋದಾಗ ಬಂದೀವಿ ನೋಡ್ರಿ ಫ್ರೆಂಡ್ಸ್. ಆ್ಯಂಡ್ ಅದೇ ಆಸ್ it is ಇಷ್ಟೇ ಸಾಮಾನು ತೊಗೊಂಬಂದೀವಿ ನೋಡ್ರಿ ನಾವು. ಜಾಸ್ತಿ ಅಂತ ತಂದಿಲ್ಲ ಸಾಮಾನು. ಸಂತೋಷ ಅಲ್ಲತ್ತರಿ, ಇಷ್ಟು ಯಾಕೆ ತಗೋತಿ ನೀನು, ಇಷ್ಟು ಯಾಕೆ ತಗೋಲಕತ್ತಿ, ಸುಮ್ಮನೆ ನಡಿ ಮನೆಗೆ, ಇಷ್ಟು ಯಾಕೆ ಸಾಮಾನು ತಗೋಲಕತ್ತಿ ನೀನು, ಮಾಡ್ತೇನೆ ಅರ್ಧ ಖರಾಬೇ ಮಾಡ್ಬಿಡ್ತೀನಿ ಅಂತ ಬೇಲಕತ್ತಿರು. ನಾ ಇರ್ಲಿ ಬಿಡು, ಇರ್ಲಿ ಬಿಡು ಅನ್ಕೋತ ಇಷ್ಟೆಲ್ಲ ತೊಗೊಂಡ್ ಕೇಸಿಂದ ಮನೆಗೆ ಬಂದ್ವಿ. I hope ನಿಮ್ಮೆಲ್ಲರಿಗೆ ನಮ್ಮ ವಿಡಿಯೋಸ್ಗಳು ಇಷ್ಟ ಆಗತ್ತದ ನನಗೆ ಅನ್ಸುತ್ತ. ಸೊ ಒಂದಿಬ್ಬರು ಏನೋ ಹೇಳತ್ತಿದ್ರಿ, ಏನಂದ್ರೆ ನಿಮ್ಮ ವಿಡಿಯೋಸ್ಗಳು ಭಾಳ ಬೋರಿಂಗ್ ಇರ್ತದ, ತೋರಿಸಿದೆ ತೋರಿಸ್ತಿ, ಹಾಂಗ ಹಿಂಗ ಅಂತ ಹೇಳತ್ತಿದ್ರಿ. ನೋಡ್ರಿ, ನಾನು ಡೈಲಿ ವ್ಲಾಗ್ ಚಾಯ್ಸ್ ಮಾಡೀನಿ ಫ್ರೆಂಡ್ಸ್, ತೋರಿಸಿದೆ ತೋರ್ಸೋದು. ಮತ್ತಂದ್ರೆ ಇವ ಐಸ್ ಕ್ರೀಮ್ ಚಕ್ಕರ್ದಾಗ ಐಸ್ ಕ್ರೀಮ್ ಈಗ ಮುರ್ಕೊಂಡೆ ಬಂದನೆ ನೀವ.
ಈಗ ರೀ guys, once more chance ಬತ್ಪಮ್.
ಇರ್ಲಿ ಬಿಡು, ನಡೀತತ್ತ, ಪರವಾಗಿಲ್ಲ.
ಹೆಂಗ ಫ್ರೀ ಮ್ಯಾಲ್ ಫ್ರೀ, ಫ್ರೀ ಮ್ಯಾಲ್ ಫ್ರೀ.
ನೋಡ್ರಿ, ನಾ ಏನು ಯಾರಿಗೂ ಫೋರ್ಸ್ ಮಾಡತ್ತಿಲ್ರಿ ಫ್ರೆಂಡ್ಸ್. ಇಷ್ಟ ಇದ್ರೆ ನೋಡ್ರಿ, ಕಷ್ಟ ಇದ್ರೆ ಸೀದಾ ಮ್ಯಾಗ್ ತಳಬಿಡ್ರಿ. ಸೊ ನಮ್ಮ ಕ್ಯಾಮ್ರಾಮನ್ ಭಾಳ ಗಡ್ಬಡ್ ಗಡ್ಬಡ್ ಮಾಡಕತ್ತಾನ್ರಿ ಐಸ್ ಕ್ರೀಮ್ ತಿನ್ನೋ ಚಕ್ಕರ್ದಾಗ. ಅಂಡ್ ಕೆಲವೊಂದು ಜನ ಅನ್ನತ್ತೀರಿ, ಸಂತೋಷ ಅಣ್ಣ ಏನು ಕೆಲಸ ಬಗ್ಸಿ ಮಾಡಂಗಿಲ್ಲ, ಏನು ಮನ್ಯಾಗ ಕುಂದಿರ್ತಾರೆ, ಏನೋ ಬರೀ ಕುಡ್ಕೋತಿರ್ತಾರೆ ಏನೋ ಅನ್ಕೇಸಿಂದ. ನಾವು ಅವ್ರ ಜೊತೆ ಇರ್ತೀವಿ, ನೀವೇನು ಬಂದೇನಿರಲ್ಲ, ಹೌದಿಲ್ಲ? ಒಂದ್ 2 ನಿಮಿಷ ವಿಡಿಯೋ ನೋಡ್ಕೇಸಿನ ಯಾರಿಗೂ ಜಡ್ಜ್ ಮಾಡಪ್ಲೇ ಇಲ್ಲ, ಓಕೆನಾ? ಹಾಂ, ಒಕೇಶ್ನಲಿ ಯಾವಾಗ್ಲೂ ಡ್ರಿಂಕ್ ಮಾಡ್ತಾರೆ, ಬಟ್ ದಿನ ದಿನ ಏನು ಮಾಡಂಗಿಲ್ಲ. ಕುಡ್ದು ಕೆಲಸ ಅಳ್ಳಾಡ್ಕೋತ ಉಳ್ಳಾಡ್ಕೋತ ನಮ್ಗೆ ಹೊಡೋದು ಬಡೋದು ಏನು ಮಾಡಂಗಿಲ್ಲವ, ಓಕೆನಾ? ಫಸ್ಟ್ ನಿಮ್ಮ ಮನೆ ನೀವು ನೋಡ್ಕೋರಿ, ಆಮ್ಯಾಗ ಮಂದಿ ಮನೆ ನಂತರ ಹಿಂಗೆ ನೋಡಕ್ ಬರಕತ್ತೀರಂತ. ನಮ್ಮ ಲೈಫ್ನಾಗ ಏನು ನಡೀತದ ಏನಿಲ್ಲ, ಎಷ್ಟು ತೋರಿಸ್ಬೇಕು ಎಷ್ಟು ತೋರಿಸ್ಬಾರ್ದು, ನಾವು ಅಷ್ಟು ನಿಮ್ಗೆ ತೋರಿಸ್ಲತ್ತೀವಿ. ಅಷ್ಟು ನೀವು ನೋಡ್ರಿ. ಇಷ್ಟ ಇದ್ರೆ ನೋಡ್ರಿ, ಕಷ್ಟ ಇದ್ರೆ ಮ್ಯಾಕ್ಸ್. I hope ನಾನು ಮಾತಾಡೋದು ನಿಮ್ಗೆಲ್ಲರಿಗೂ ಅರ್ಥ ಆಗ್ಲಕತ್ತದ ಅಂತ ನನಗೆ ಅನ್ಸ್ಲಕತ್ತದ. ಅರ್ಥ ಆಯ್ತು ಅಂದ್ರೆ ನೋಡ್ರಿ, ಇಲ್ಲ ಅಂತಂದ್ರೆ ಬಿಲ್ಕುಲ್ ನೋಡ್ಲಕ್ ಹೋಗ್ಬೇಡ್ರಿ. ನಾ ಏನ್ ನಿಮ್ಗೆ ರಿಕ್ವೆಸ್ಟ್ ಮಾಡ್ಕೊಳಕತ್ತಿಲ್ಲ. ಯಾರ್ಯಾರು ನಮ್ಗೆ ಇಷ್ಟಪಡ್ತಿರಲ್ರಿ, ನೀವೆಲ್ಲರೂ ಮಾತ್ರ ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ನಿಮ್ಮ ಪ್ರೀತಿ, ಅಭಿಮಾನ, ವಿಶ್ವಾಸ Ambika Santosh kutumba ಕೊಡ್ರಿ ಅಂತ ಹೇಳ್ಕೊತಾ ಬರ್ರಿ, ಬ್ಲಾಗಿಗೆ ನಾನು ಈಗ ಕಂಟಿನ್ಯೂ ಮಾಡಮಂತ.
ಬುಮ್ ಬುಮ್ ಬಿತ್ತಿ ನಮ್ಮಂತ.
ನಿಂದೇನು ಬುಮ್ಮುಮ್ಮ ಡುಮ್ ಡುಮ್ಮ.
ಫ್ರೆಂಡ್ಸ್, ಈಗ ಮಮ್ಮಿ ಹುರ್ಲಿತ್ತಾಳ ನೋಡ್ರಿ ಶೇಂಗಾ.
ಮೊದ್ಲಿಂದ ಒಂದ್ ಸ್ವಲ್ಪ ಅದ, ಇನ್ನೊಂದ್ ಸ್ವಲ್ಪ ಹುರ್ಕೊಳಕತ್ತೀನಿ ಶೇಂಗಾ. ಮತ್ತೆ ನೋಡ್ರಿ, ಇಲ್ಲಿ ಎಣ್ಣೆ ಗರಂ ಆಗ್ಯದ. ಇವಾಗ ನಾನು ಮಾಡ್ತೀನಿ, ಬಡ ಬಡ ಈಗ ಹೀರಿಕಾಯಿ ಪಲ್ಯ ಫಾಣೆ ಮಾಡ್ಕೊಲತ್ತೀನಿ. ಬೆಳ್ಳುಳ್ಳಿ ತುಂಡಿನಿ, ಟಮಾಟೆ, ಕೊತ್ತಂಬರಿ ತುಂಡಿನಿ, ಮತ್ತೆ ಹೀರಿಕಾಯಿ, ಉಪ್ಪು, ಅರಿಶಿಣ, ಪುಲ್ ಖಾರ, ಮಸಾಲೆ ಖಾರ, ಧನಿಯಾ ಪೌಡರ್ ಹಾಕಿ ಇಷ್ಟೇ ಹಾಕಿ ನಾನು ಬಡ ಬಡ ಈಗ ಫಾಣೆ ಮಾಡ್ಕೊತೀನಿ. ಇದಕ್ಕೆ ಇದೊಂದು ಜಲ್ದಿ ಟೈಮ್ ಭಾಳ ಆಲತ್ತದ್ರಿ. ನೋಡ್ರಿ, ಈಗ ಬೆಳ್ಳುಳ್ಳಿ ಹಾಕಿ ಫಾಣೆ ಮಾಡ್ಕೊಂಡಿದ್ದೆ. ಮಸ್ತ್ ಅನ್ನತ್ತ ನೋಡ್ರಿ. ಈಗ ಎಣ್ಣೆ ಹೆಂಗೆ ಚಂದ ಮ್ಯಾಗ ತಿಳಾಡತ್ತ. ಟಮಾಟೆ ಮತ್ತಂದ್ರೆ ಸ್ವಲ್ಪ ಕೊತ್ತಂಬರಿ ಹಾಕಿ, ಇನ್ನೊಂದಿಷ್ಟು ಕೊತ್ತಂಬರಿ ಆಮೇಲೆ ಹಾಕಿದ್ದೀನಿ. ಉಪ್ಪು, ಅರಿಶಿಣ, ಪುಡಿ ಖಾರ, ಮತ್ತಂದ್ರೆ ಸ್ವಲ್ಪ ಧನಿಯಾ ಪೌಡರ್ ಹಾಕೀನಿ ರೀ, ಮತ್ತು ಅರಿಶಿಣ ಹಾಕೀನಿ. ಜಾಸ್ತಿ ಏನು ಹಾಕಿ ಎಕ್ದಮ್ ಸಿಂಪಲಾಗಿ ಮಾಡಕತ್ತೀನಿ ನೋಡ್ರಿ. ಈಗ ಏನು ಮಾಡ್ತೀನಿ, ಈಗ ಹೀರಿಕಾಯಿ ಹಾಕ್ಬಿಡ್ತೀನಿ ಇದ್ರಾಗ. ಈಗ ನೋಡಿ, ಈಗ ಶೇಂಗಾನು ಫ್ರೈ ಆಗ್ಲಕತ್ತವ್ರಿ. ಈಗ ಒಂದ್ಸಲ ಅವು ಸುಟ್ಟೋದು ಅವ ಶೇಂಗಾ. ಇದಕ್ಕೀಗ ಮಿಕ್ಸ್ ಮಾಡ್ಕೊಂಬ್ರಿ. ಈಗ ಹೀರಿಕಾಯಿ ಪಲ್ಯ ಅಲತ್ತದ, ಮಸ್ತ್ ಅನ್ನತ್ತ, ಎಕ್ದಮ್ ಟೇಸ್ಟಿ ಟೇಸ್ಟಿ ಅದ ಹೀರಿಕಾಯಿ ಪಲ್ಯ. ಇದ್ರಾಗ ನಾ ಏನು ನೀರು ಗೀರು ಏನು ಹಾಕಿ ನೋಡಿ, ತಾನೇ ನೀರು ಬಿಡ್ಲಕತ್ತದ ನೋಡ್ರಿ. ಬಟ್ ಇದನ್ನ ನೀರು ಇಷ್ಟು ನಾವು ಆಣಿಸ್ಬೇಕು. ರಸ ಮಾಡ್ಕೊತೀನಿ, ರಸ ಮಾಡ್ಕೋರಿ. ಸ್ವಲ್ಪ ಗ್ರೇವಿ ಟೈಪ್ ಅಂದ್ರೆ ನಿಮ್ಗೆ ಗ್ರೇವಿ ಟೈಪ್ ನಡೀತದೆ ನೋಡ್ರಿ. ಈಗ ನಾನು ಮಾಡತ್ತೀನಿ ಅಂದ್ರೆ ಈಗ ಚಪಾತಿ ಮಾಡ್ಕೊಳತ್ತೀನಿ. ಎಕ್ದಮ್ ಸರ ಸರ ಈಗ ಹಂಚನು ಗರಂ ಮಾಡ್ಲತ್ತ, ಚಪಾತಿ ಮಾಡ್ಕೋತ.
ಫ್ರೆಂಡ್ಸ್, ಈಗ ಮಮ್ಮಿ ಹೀರಿಕಾಯಿ ಪಲ್ಯ ಮಾಡ್ಲತ್ತಳು, ರೆಡಿ ಆಗ್ಯದ. ಬಬಲ್ ಹೆಂಗ್ ಹೊಂಟ ನೋಡ್ರಿ.
ಪಲ್ಯ ರೆಡಿ ಆಗ್ಯದ್ರಿ. ಈ ಕಡೆ ನೋಡ್ರಿ, ಈ ಕಡೆ ಫುಲ್ಕೆನೂ ರೆಡಿ ಆಗ್ಲತ್ತ ನೋಡ್ರಿ. ನೋಡಿ ಫುಲ್ಕೆ.
ಒಡಲ್ಲ.
ಎಕ್ದಮ್ ಬಿಸಿ ಬಿಸಿ ಫುಲ್ಕೆ. ಯಾಕೆ ಹೊಡಿತದ ಅದು?
ಹೊಡಲ್ಲ.
ನಾವ್ ಹೊಡೆದ್ರ ಹೊಡಿತದ.
ಸ್ಟೀಮ್ ಹೊರಗೆ ಬರ್ತದಲ್ಲ.
ಬರ್ತದ ಖರೆ, ನಾವ್ ಹೊಡೆದ್ರ ಹೊಡಿತದ ಅಂದೆ. ನಾವ್ ಹೊಡಿಲಿಲ್ಲ ಅಂದ್ರೆ ಯಾಕೆ ಹೊಡಿತದ ಅದು?
ತೋ ಹೊಡಿಬೇಡ ಅದಕ್ಕ.
ಅಲ್ಲಿ ನೋಡ್ರಿ, ಹೊಡಿಬಾರ್ದಲ್ಲ, ಆಯ್ತು, ಅದಕ್ಕೆ ನಾವು ಹೊಡೆಯಂಗಿಲ್ಲ. ಈಗ ನೋಡ್ರಿ, ಮಸ್ತ್ ಅನ್ನತ್ತ. ನೋಡ್ರಿ ಫ್ರೆಂಡ್ಸ್, ಪಲ್ಯ ರೆಡಿ ಆಗ್ಲತ್ತದ. ಈಗ ನೀರ್ನು ಚಂದ ಅನ್ನತ್ತ ಈಗ ಆಣಕತ್ತವ್ರಿ. ಈಗ ಇದ್ರಾಗ ನಾ ಏನ್ ಮಾಡತ್ತೀನಿ ಅಂದ್ರೆ ನೋಡ್ರಿ, ಈಗ ಇದು ಹಾಕ್ಲತ್ತೀನಿ ಶೇಂಗಾ ಪುಡಿ ಹಾಕ್ಲತ್ತೀನಿ.
ನಾನೇ ಪೀಸಿನಿ.
ಹಾ, ನೀನೇ ಪಿಸಿದಪ್ಪ, ನೀನೇ ಪಿಸಿದಿ ಚಾಣೆ ಕೋಶ್.
ಎಸ್.
ಈಗ ನೋಡಿ, ತಾನೇ ಗಟ್ಟಿ ಆಗ್ತದ್ರಿ ಈಗ ಅದು. ಈಗ ನೋಡ್ರಿ ಫ್ರೆಂಡ್ಸ್, ಈಗ ನಮ್ದು ಈಗ ಊಟ ರೆಡಿ ಐತೆ ನೋಡ್ರಿ. ಊಟದಾಗ ಮಸ್ತ್ ಅನ್ನತ್ತ ನೋಡ್ರಿ. ಈಗ ಬಿಸಿ ಬಿಸಿ ಫುಲ್ಕೆ ರೀ, ಮತ್ತು ಉಪ್ಪಿನಕಾಯಿ, ಮತ್ತಂದ್ರೆ ನೋಡ್ರಿ ಈಗ ಹೀರಿಕೆ ಪಲ್ಯ. ಎಕ್ದಮ್ ಕಲರೇ ನೋಡ್ರಿ ಅದ್ರದ್ದು ಈಗ ಎಕ್ದಮ್ ಮಸ್ತ್ ಆಗ್ಯದ ನೋಡ್ರಿ. ಇದು ತುಪ್ಪದ ಹಿರಿಕೆ ಹತ್ತೀವಲ್ರಿ, ಅದು ಅದ ನೋಡ್ರಿ. ಮತ್ತಂದ್ರೆ ರೈಸ್ ಸ್ವಲ್ಪ ಉಂಡು ಹಾಗೆ ಕುಕ್ಕರ್ ತುಂಬ ರೈಸ್ ಹಂಗೆ ಕೂತದ ನೋಡ್ರಿ ಈಗ.
ನೋಡ್ರಿ, ಈಗ ಊಟ ನಡೆದು ಎಲ್ಲರೂ ಶಿಸ್ತತೆ. ಹೀರಿಗೆ ಪಲ್ಯ, ಚಪಾತಿ, ರೈಸ.
ಟೇಸ್ಟ್ ಹೆಂಗದಮ್ಮ ಪಲ್ಯದು ಆಮಿಕು?
ಮಸ್ತ್.
ಅದು ಗಡಬಡ ಗಡಬಡ್ದಾಗ ಮಾಡ್ತೀವಲ್ರಿ, ಅದು ಯಾವಾಗೂ ಟೇಸ್ಟಿನೇ ಇರ್ತದ್ರಿ, ಹೌದು.
ಒಂದೆರಡು ದಿನ ಮಟನ್ ತೊಗೊಂಬಂತ ಗಡಬಡ್ದ ಮಾಡೋಣ.
ಆ ಕಡೆ ಮಾರಿ ಮಾಡಿ ಹೇಳು, ಮಾಡ್ತೀನಿ.
ಮಟನ್ ತೊಗೊಂಬಂತ ಗಡಬಡ್ದ ಮಾಡಿ.
ಮಾಡ್ತೀನಿ ರೀ. ಯಾವಾಗ ಗೊತ್ತದ ರೀ? ಕೇಳಿ ಯಾವಾಗ.
ನಾವು ಊಟ ಮಾಡ್ಕೆ ಆಮೇಲೆ ಹಚ್ತೀವಿ ರೀ.
ಇಲ್ಲ ಇಲ್ಲ, ಯಾವಾಗಂತ ಕೇಳ್ರಿ, ಕೇಳು, ಒಂದ್ ನಿಮಿಷ ಕೇಳು, ಯಾವಾಗಂತ ಕೇಳು. ಆ ಕಡೆ ನೋಡಿ ಕೇಳು ಯಾವಾಗತ್ತ.
ಹಾಂ, ಯಾವಾಗ?
ಇಸು ತರಕಾರಿ ಖಲಾಸ್ ಆದ್ಬಿಡ.
ಪಾಯಸ.
ಇಲ್ಲಿ ನೋಡ್ರಿ, ಅವ್ನು ಎದಿನ ಹೊಡಿದ್ರಿ ಅಂತ. ಫ್ರೆಂಡ್ಸ್, ಇಷ್ಟು ಭಾಂಡೆ ಅದು ಎಲ್ಲ ತೊಳೆದ್ಬಿಟ್ಟಿನಿ. ಹೊರಗೆ ನೋಡಿ, ಫುಲ್ ನಾಯಿ ಒಂದು ಸಣ್ಣ ಬೊಗಳಕತ್ತಾವ ನೋಡ್ರಿ. ಮತ್ತು ನಾ ಇಷ್ಟು ಈಗ ಕಿಚನ್ ಚಂದ ಸಾಫ್ ಮಾಡ್ಕೊಂಡ್ಬಿಟ್ಟಿನಿ ರೀ. ಹಂಚ್ ಗರಮ್ ಇತ್ತಲ್ರಿ, ಅದ್ರ ಮ್ಯಾಗೆ ಇನ್ನೊಂದಿಷ್ಟು ಶೇಂಗಾ ಹುರ್ಕೊಂಡು ಬಿಟ್ರಿ ನಾನು. ಸೊ ನೋಡ್ರಿ, ಹೋಗಿ ಸೀನ್ರ ಮನ್ಕೊಂಡು ಬಿಡಮ್ಮ. ನಾಳೆಗೆ ವೀಸು ಬಟ್ಟೆ ಮಷೀನೇ ಹಾಕ್ತೀನಿ ರೀ ಫ್ರೆಂಡ್ಸ್. ಬಟ್ಟೆ ಭಾಳ ಬಿಟ್ಟ ಮನ್ಯಾಗ. ತವಿಸ್ ಬಟ್ಟೆ ನಾಳೆಗೆ ಈಗ ಮಷೀನೇ ಹಾಕ್ತೀನಿ. ಇಲ್ಲಿ ನೋಡಿ, ನಮ್ಮ ಮೂರು ಮಂದಿ ಸಾಬರಿಗೆ ಮಲ್ಕೊಳಕತ್ತಾರ. ಕೂಲರ್ ಹಚ್ದರ್ ಬಿ ರೀ, ಮತ್ತು ಈಗ ಫ್ಯಾನ್ ಹಚ್ದರ್ ಬಿ ಏನು ಫಾಯ್ದಲ್ಲ, ಅಷ್ಟು ಗರ್ಮಿ ಆಲತ್ತದ ನೋಡ್ರಿ. ಅದಕ್ಕೆ ಮೋಟ್ರ್ ಹಚ್ಚಿಲ್ಲ ನಾವು. ಮೂರು ಮಂದಿ ಸಾಬರ್ ನೋಡ್ರಿ ಹೆಂಗೆ ಮಕ್ಕೊಂಡಾರ. ಸೊ ನಾವು ಇಬ್ರು ಇಲ್ಲಿ ತೆಳಗ್ ಮಕ್ಕೋತೀವಿ, ನಮ್ಮ ಸಾಬರಲ್ಲಿ ಮ್ಯಾಗ ಮಕ್ಕೊಲತ್ತಾರ. ಒಳಗಿನ ರೂಮ್ನಾಗ ಇನ್ನೊಂದು ಸಣ್ಣದು ಬೆಡ್ ಹಾಕ್ಬೇಕಂದಿವಿ, ಆಗಲೇ ಆಗ್ಯದ ನೋಡ್ರಿ ಹಾಕೋದು. ಸೊ I hope ನಿಮ್ಮೆಲ್ಲರಿಗೆ ವಿಡಿಯೋಗಳು ಇಷ್ಟ ಆಗ್ಲಕತ್ತದ ನನಗೆ ಅನ್ನಿಸ್ತದ. ಅಗರ್ಸ್ ಎಲ್ಲರಿಗೆ ವಿಡಿಯೋ ಇಷ್ಟ ಆಯ್ತಾ, ಎಲ್ಲರೂ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ನಿಮ್ಮ ಪ್ರೀತಿ, ಅಭಿಮಾನ, ವಿಶ್ವಾಸ Ambika Santosh kutumba ಕೊಡ್ರಿ ಅಂತ ಹೇಳ್ಕೊತ ಈ ವ್ಲಾಗಿಗೆ ಈಗ ಎಂಡ್ ಮಾಡ್ಲಕತ್ತೀನಿ ರೀ ಫ್ರೆಂಡ್ಸ. ಸೊ ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿ ಮರ್ಯಾದೆ ಕೊಡ್ರಿ, ನಮ್ಮವರು ತಮ್ಮವರು ಅನ್ಕೊಂಡು ಬದುಕ್ಬೇಡಮ್ರಿ. 4 ದಿನ ಜೀವನ ಅದ. ಸೊ ನಾವು ನಿಮ್ಮವರು, ನೀವು ನಮ್ಮವರು ಅಂತ ಹೇಳ್ಕೊತ ವ್ಲಾಗಿಗೆ ಎಂಡ್ ಮಾಡ್ತೀನಿ. ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ.